ಹಾಯ್, ಇವತ್ತು ನಾವು ಇಬ್ಬರು ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಕರೆಯೋಲೆ ಕರೆವಾಓಲೆ ಕರೆ ಮಾಡಿ ಕರೆದೋಲೆ, ಕರದಲ್ಲಿ ಕಲಮ ಹಿಡಿದು ಕರಿಶಾಯಿ ಬರೆದೋಲೆ, ಕಲ್ಲಿನ ಕೊಳಲಲ್ಲಿ ಕಲರವ ನುಡಿಸಿ ಕೈಯನ್ನು ಬೀಸಿ ಕರೆದೋಳೆ, ಕಣ್ಣಿಗೆ ಕಾಣದ ಕಾಗದದಲ್ಲಿ ಕುಂಚದಿ ಕಾವ್ಯವ ಕೊರೆದೋಳೆ, ಕರೆಯೋಲೆ ಕರೆವಾಓಲೆ ಕರೆ ಮಾಡಿ ಕರೆದೋಲೆ.
ಹಾಂ ಹಾಂ ನಡಿ. ಏ ಮೇಲೆ ನಾವು ಬಂದಿರೋದು ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ವೆದರ್ ಮಾತ್ರ ಸಕ್ಕತ್ತಾಗಿದೆ, ಪ್ಲೇಸ್ ಅಂತೂ ಇನ್ನೂ ಸಖತ್ತಾಗಿದೆ. ಎಲ್ಲರೂ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ.
ಕಾಯ ನಂಬದಿರಯ್ಯ, ಈಶ್ವರನೇ ಗತಿ ಮರೆಯದಿರಯ್ಯ, ತ್ಯಾಗದಿ ಪಡೆಯೋ ಸುಖವು ಶಾಶ್ವತ ದೇಹ.
ಶಿವನ ದರ್ಶನ ಮಾಡಿಕೊಂಡು ಒಂದು ರೌಂಡೆಲ್ಲ ಹಾಕ್ಕೊಂಡು ಪ್ಲೇಸ್ ಎಲ್ಲ ನೋಡಿಕೊಂಡು ಒಂದು ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ರೀಲ್ಸ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೂ ಟೈಮ್ ಇದೆ ಅಂತೇಳಿ ಬೇರೆ ದೇವಸ್ಥಾನಕ್ಕೆ ಹೋಗೋಣ, ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಅಂತೇಳಿ. ದೇವಸ್ಥಾನದಲ್ಲಿ ಇವತ್ತೇನು ಅಷ್ಟೊಂದಾಗಿ ರಶ್ ಏನು ಇರಲಿಲ್ಲ. ಅಮ್ಮನ ದರ್ಶನ ನೋಡಿಕೊಂಡು ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇವತ್ತು ವೆದರ್ ಚಿಲ್ಲಾಗಿತ್ತು ಅಂದ್ಬಿಟ್ಟು ಕಾಫಿ ಕುಡಿಯೋಣ ಅಂತ ನಮ್ಮ ಮೇಡಮವ್ರು ಏನೋ ಡೀಪಾಗಿ ನೋಡ್ತಾಯಿದ್ರು, ನೋಡಿ ನೋಡಲಿ ಅಂಥೇಳಿ ನಾನು ನೋಡ್ಕೊಂಡು ಕೂತಿದ್ದೆ. ಆಮೇಲೆ ನೆಕ್ಸ್ಟ್ ಕಾಫಿ ಬಂತು, ಕಾಫಿ ಕುಡ್ಕೊಂಡು ಎಂಜಾಯ್ ಮಾಡಿಕೊಂಡು ಕಾಫಿ ಚಿಲ್ಲಾಗಿ ಇತ್ತು, ಚಳಿ ಚಳಿ ವೆದರ್ಗೆ ಸಖತ್ತಾಗಿತ್ತು. ನೆಕ್ಸ್ಟ್ ಬರ್ತಾ ಅಲ್ಲಿ ರಾಗಿದು ತೆನೆ ಬಂದಿತ್ತು, ಅದರಲ್ಲಿ ರಾಗಿ ಇದು ಮಾಡೋದಕ್ಕೆ ಅಂದ್ಬಿಟ್ಟು ತೆನೆ ಮೇಲ್ದು ಸ್ವೀಟ್ ಮಾಡೋಕ್ಕೆ ಅಂತೇಳಿ ಕಿತ್ಕೊತಿದ್ರು. ನಮ್ಮ ಮೇಡಮವ್ರು ಕದ್ದು ಕೀಳ್ತಿದ್ದಾರೆ, ಇವ್ರಿಗೊಂದು ಹಾಡು ಹೇಳಲೇಬೇಕಲ್ಲ ಅಂತ ಹೇಳಿ, ಕಳ್ಳರು ನಾವೆಲ್ಲರೂ ಕಳ್ಳರು ಕಳ್ಳರು ಬಂದರು. ಅಕ್ಕಪಕ್ಕದವ್ರು ನೋಡೋರು ನಮ್ಮ ನುಗ್ಗಿ ಅಲ್ವಾ ಅಲ್ಲಿ. ಹ್ಞೂ ಬಾ ಜ್ಯೋತಿ ಆಯಿತು ಅಂತ ಹೇಳಿ ಹೊರಟ್ವಿ. ಪಕ್ಕದಲ್ಲೊಂದು ಹೂವ್ದು ಗಿಡ ಕಾಣಿಸ್ತು ಅಂತ ಹೂವು ಫ್ಲವರ್ಸ್ ಎಲ್ಲ ಕಿತ್ಕೊಂಡು ನೋಡೋಣ, ಅದೊಂಥರ ಚೆನ್ನಾಗಿತ್ತು, ಒಂಥರ ಮನೆ ಹತ್ರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದರಲ್ಲಿರೋ ಸೀಡ್ಸ್ ಬೀಜಗಳನ್ನ ಕಿತ್ಕೊಂಡು ಹೊರಡೋಣ ಅಂತೇಳಿ ಮುಂಚೆನೇ ಹೂವು ಕಿತ್ತೀವಿ, ಏನಾರು ಮಾಡಬೇಕಲ್ಲ ಅಂತ ಕ್ಯೂರಿಯಾಸಿಟಿಗೆ ನಮ್ಮ ಮೇಡಮ್ ಅವ್ರಿಗೆ ಪ್ರಪೋಸ್ ಮಾಡೋಣ ಅಂತ ಹೇಳಿ ಪ್ರಪೋಸ್ ಮಾಡ್ತಾಯಿದ್ದೀನಿ.
ಗಾಡಿಗೆ ಬೇರೆ ತಗ್ಲಾಕಟ್ಟ ಹಿಡ್ಕೊ.
ಎಲ್ಲಿದಾವಲ್ಲ ಇವು?
ಇಲ್ಲಿ ನೋಡಿ,
ಉದ್ರೋದ ಕಣೆ.
ಇದ್ದಾವೆಲ್ಲ ಬೀಜ.
ಅಜ್ಜಿ ಬೀಜ ಹಾಕ್ರೆ ಬರ್ತಾವ ಇವು.
ಗೊತ್ತಿಲ್ಲಪ್ಪ, ಕಟ್ಟಿ ಏನೋ
ಕಡ್ಡಿ
ಬಲ್ತಿದಾವ ಬೀಜ.
ಇದೇನು ಅಣಗ್ದಂಗ
ನೋಡ್ ಹಾಕ್ರಿ ನೋಡು. ಲೇ ಉದ್ರೋದವೆಲ್ಲ ಎಣ್ಣೆ.
ಇಲ್ಲ ಕಣೆ, ಇಲ್ಲಿ ಇವೇ ಬೀಜ, ಇಲ್ಲಿ ಇಲ್ಲಿ ಇವೇ ಬೀಜ
ಲೇ ಇವು ಕಿತ್ಕೊಳ್ಳಿವಾ.
ಓ ಕರೆಕ್ಟ್.
ತಗೋ. ಆಯ್ತು. ಹಾಂ, I love you.
ಅಪ್ಸೆಟ್.
ಇನ್ನೂ ಸ್ವಲ್ಪ ಹೂವು ತೊಗೊಂಡು ಮನೆ ಕಡೆ ಹೊರಟ್ವಿ. ಬರ್ತಾ ರೋಡಲ್ಲಿ ಯಾರಿಗಾರು ಪ್ರಪೋಸ್ ಮಾಡೋಣ ಅಂದ್ಕೊಂಡು ಆಗಲಿಲ್ಲ. ಈ ಕುರಿಗಳು ಪ್ರಪೋಸ್ ಮಾಡೋಣ ಅಂದ್ರೆ ಅವು ಕೇಳಿಲ್ಲ. ಸರಿ ಮನೆಗೆ ಬಂದು ನಮ್ಮ ಹಸ್ಬೆಂಡ್ಗೆ ಪ್ರಪೋಸ್ ಮಾಡಿದೆ, ಕೇಳಿಸ್ಕೊಳ್ಳಿ.
ತಗೊಳ್ರಿ. ಹಾಂ, I love you.